ಎಲ್ಲರಿಗೂ ನಮಸ್ಕಾರ, Renuka Mane Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬೆಲ್ಲನ ಉಪಯೋಗಿಸಿ ಕೊಬ್ಬರಿ ಮಿಠಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದು ಮನೆಯಲ್ಲಿ ಚಿಕ್ಕವರಿಂದ ದೊಡ್ಡೋರವರೆಗೂ ಎಲ್ಲರಿಗೂ ಇಷ್ಟ ಆಗುವಂತಹ Recipe. ಬೆಲ್ಲ ಹಾಗೆ ಕಾಯಿ ತುರಿನ ಉಪಯೋಗಿಸ್ಬಿಟ್ಟು ಕೊಬ್ಬರಿ ಮಿಠಾಯಿ ಮಾಡೋದು ಹೇಗೆ ಅನ್ನೋದನ್ನು ನೋಡ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ 6 ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇದರೊಟ್ಟಿಗೆ ಇದನ್ನು ಮಾಡೋಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕೋ ಎಲ್ಲದನ್ನು ಒಂದ್ಸರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕಾಯಿ ತುರಿ, ಬೆಲ್ಲ ಹಾಗೂ ಗೋಡಂಬಿ ಮತ್ತು ದ್ರಾಕ್ಷಿ, 7ರಿಂದ 8 ಏಲಕ್ಕಿ, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಒಣ ಶುಂಠಿನ ಜಜ್ಜಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಮೊದಲಿಗೆ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕೊಬ್ಬರಿ ಮಿಠಾಯಿ ಮಾಡೋದಕ್ಕಿಂತ ಮೊದಲು ನೀವು ಯಾವ ತಟ್ಟೆಯಲ್ಲಿ ಇದನ್ನು ತಟ್ಟಬೇಕು ಅಂದ್ಕೊಂಡಿದ್ದೀರೋ ಆ ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ತಟ್ಟೆಗೆ ಕ್ಲೀನಾಗಿ ಇದನ್ನು ಸವರ್ಬಿಟ್ಟು ಎತ್ತಿಟ್ಕೊಂಡ್ಬಿಡೋಣ. ಇದನ್ನು ಏನಕ್ಕೆ ನಾನು ತುಪ್ಪ ಹಾಕಿ ಸವರ್ಕೊಳ್ತಾ ಇದ್ದೀನಿ ಅಂದರೆ, ಕೊಬ್ಬರಿ ಮಿಠಾಯಿ ಮಾಡಿದ ತಕ್ಷಣ ಅದು ಬಿಸಿ ಇರಬೇಕಾದ್ರೆ ನಾವು ಒಂದು ತಟ್ಟೆಗೆ ಹಾಕಬೇಕಾಗುತ್ತೆ. ಆವಾಗ ನಾವು ಇದನ್ನೆಲ್ಲ ರೆಡಿ ಮಾಡ್ಕೊತ ಕೂತ್ಕೊಂಡ್ರೆ ಆವಾಗ ಕೊಬ್ಬರಿ ಮಿಠಾಯಿ ಎಲ್ಲ ಒಣಗೋಗ್ಬಿಡುತ್ತೆ. ಹಾಗಾಗಿ ಮೊದಲಿಗೆ ಇದನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಕೊಬ್ಬರಿ ಮಿಠಾಯಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಪಾತ್ರೆ ಆಗುವಷ್ಟು ನಾನು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಯಾವ ಪಾತ್ರೆಯಲ್ಲಿ ನಾನು ಕಾಯಿನ ಹಾಕೊಂಡಿದ್ದೀನೋ ಅದೇ ಪಾತ್ರೆಯಲ್ಲಿ ಒಂದು ಪಾತ್ರೆ ಆಗುವಷ್ಟು ನಾನು ಬೆಲ್ಲವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಇದರ ಕರೆಕ್ಟಾದ ಪ್ರಮಾಣ ಬಂದುಬಿಟ್ಟು ನೀವು ಎಷ್ಟು ಪ್ರಮಾಣದಲ್ಲಿ ಕಾಯಿ ತುರಿ ತೊಗೊಂಡಿರ್ತೀರೋ ಅದರ ಅರ್ಧ ಆಗುವಷ್ಟು ಬೆಲ್ಲನ ತಗೋಬೇಕಾಗುತ್ತೆ. ಸ್ಟವ್ ಆನ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೊತ್ತು ತುಂಬ ಬಿಗಿಯಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿನೂ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹೊತ್ತು ತುಂಬ ಬಿಗಿಯಾಗಿ ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಇದು ಕಾಯಿ ತುರಿ ಹಾಗೂ ಬೆಲ್ಲ ಕ್ಲೀನಾಗಿ ಒಂದೇ ಸಮಯಕ್ಕೆ ಮಿಕ್ಸ್ ಆಗಬೇಕು. ಆ ರೀತಿ ಆಗೋವರೆಗೂ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಕೊಬ್ಬರಿ ಮಿಠಾಯಿನ ಯೂಶ್ವಲಿ ಸಕ್ಕರೆ ಹಾಕಿ ಮಾಡ್ಕೊಳ್ತೀವಿ. ಆದರೆ ಸಕ್ಕರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅನ್ನೋ ಕಾರಣದಿಂದ ನಾನು ಸಕ್ಕರೆ ಬದಲಾಗಿ ಬೆಲ್ಲವನ್ನು ಹಾಕಿ ನಾನಿವತ್ತು ಕೊಬ್ಬರಿ ಮಿಠಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಸಕ್ಕರೆ ಹಾಕಿ ಮಾಡ್ಕೋಬೇಕು ಅಂದರೂ ಕೂಡ ಪ್ರಮಾಣ ಸೇಮ್ ಆಗಿರುತ್ತೆ. ನೀವು ಎಷ್ಟು ಕಾಯಿ ತುರಿ ತಗೊಂಡಿರ್ತೀರೋ ಅದರ ಅರ್ಧದಷ್ಟು ಸಕ್ಕರೆನ ಹಾಕಬೇಕಾಗುತ್ತೆ. ಮಿಕ್ಕಿದ್ದೆಲ್ಲ ಪ್ರೊಸೀಜರು ಸೇಮ್ ಇದೇ ರೀತಿಯಾಗಿ ನೀವು ಮಾಡ್ಕೋಬೇಕಾಗುತ್ತೆ.
ಆದಷ್ಟು ದಿನನಿತ್ಯದ ಆಹಾರದಲ್ಲಿ ಸಕ್ಕರೆಯನ್ನು ಉಪಯೋಗಿಸೋದನ್ನ ಕಡಿಮೆ ಮಾಡೋದು ಒಳ್ಳೆಯದು. ಹಾಗಾಗಿ ಯಾವ ಪದಾರ್ಥಗಳನ್ನು, ಯಾವ ಸಿಹಿ ಪದಾರ್ಥಗಳನ್ನು ಬೆಲ್ಲ ಹಾಕಿ ಮಾಡ್ಕೊಳಕ್ಕೆ ಸಾಧ್ಯ ಇರುತ್ತೋ ಅಂತ ಎಲ್ಲ ಪದಾರ್ಥಗಳನ್ನು ಆದಷ್ಟು ಬೆಲ್ಲ ಹಾಕಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಾವು ಹೀಗೆ ಕೈಯಾಡ್ತಾ ಇರಬೇಕು ಕಂಟಿನ್ಯೂ ಆಗಿ. ಬೆಲ್ಲ ನಿಧಾನಕ್ಕೆ ಕರಗ್ತಾ ಬಂದಾಗೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಬೆಲ್ಲ ಕರಗಿದ ಮೇಲೆ ನೀವು ಕೈಯಾಡ್ಕೊಳಕ್ಕೂ ಸ್ವಲ್ಪ ಸುಲಭ ಆಗ್ತಾ ಹೋಗುತ್ತೆ. ಮೊದಲಿಗೆ ಎಷ್ಟು ಬಿಗಿಯಾಗಿ ಬರ್ತಾ ಇತ್ತಲ್ವಾ, ಇದು ಸ್ವಲ್ಪ ಬೆಲ್ಲ ಕರಗ್ತಾ ಕರಗ್ತಾ ಅಷ್ಟು ಬಿಗಿ ಅನ್ಸಲ್ಲ, ನೀವು ಈಸಿಯಾಗಿ ಅದನ್ನ ಕೈಯಾಡ್ಕೋಬಹುದು. ನೋಡ್ತಾ ಇದ್ದೀರಾ, ಬೆಲ್ಲ ಎಲ್ಲ ಕರಗ್ತಾ ಇದ್ದಂತೆ ಇದೆಲ್ಲ ಕಲರು ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗ್ತಾ ಇದೆ. ಕೊಬ್ಬರಿ ಮಿಠಾಯಿ ಪೂರ್ತಿ ರೆಡಿ ಆಗೋವರೆಗೂ ಕೂಡ ನೀವು ಕಂಟಿನ್ಯೂಸ್ ಆಗಿ ಕೈಯಾಡ್ತಾನೆ ಇರಬೇಕಾಗುತ್ತೆ. ನೀವು ಇದನ್ನು ಮಧ್ಯದಲ್ಲಿ ಬಿಡೋದ್ರಿಂದ ಅದು ತಳ ಹತ್ತುತ್ತೆ. ಹಾಗಾಗಿ ನೀವು ಇದನ್ನು ಕಂಟಿನ್ಯೂಸ್ ಆಗಿ ಕೈಯಾಡ್ತಾನೆ ಇರಬೇಕು. ನೀವು ಸುಮಾರು ಹೊತ್ತು ಕೈಯಾಡಿ ಆದಮೇಲೆ ಈ ರೀತಿ ಬೆಲ್ಲ ಜಾಸ್ತಿ ಕರಗಿದ ಮೇಲೆ ಮಧ್ಯದಲ್ಲಿ ಈ ರೀತಿ ನೀರು ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ಇವಾಗ ಕ್ಲೀನಾಗಿ ನೀರು ಬಿಟ್ಕೊಳ್ತಾ ಇದೆ. ಇಷ್ಟಾದಮೇಲೆ ನಿಮಗೆ ಕೈಯಾಡೋಕ್ಕೆ ತುಂಬ ಸುಲಭ ಅನಿಸುತ್ತೆ. ಇಷ್ಟಾದಮೇಲೂ ಕೂಡ ಕ್ಲೀನಾಗಿ ಕೈಯಾಡ್ತಾನೆ ಇರಿ. ನಾನು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ತೀನಿ. ಅಷ್ಟರಲ್ಲಿ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಟ್ಟಿಗೆ ಬೆಲ್ ಐಕನ್ನು ಕೂಡ ತಪ್ಪದೇ ಪ್ರೆಸ್ ಮಾಡಿ. ನೀವು ಯಾವ ಹದಕ್ಕೆ ಬರೋವರೆಗೂ ಕೊಬ್ಬರಿ ಮಿಠಾನ ರೆಡಿ ಮಾಡ್ಕೋಬೇಕು ಅಂದರೆ, ನಾನು ಆವಾಗಲೇ ಒಂದ್ಸರಿ ಸಪ್ರೇಟ್ ಮಾಡಿ ತೋರಿಸ್ದೆ, ಮಧ್ಯದಲ್ಲಿ ನೀರಿನ ಅಂಶ ಬಿಟ್ಕೊಳ್ತಾ ಇತ್ತು. ಆ ಎಕ್ಸ್ಟ್ರಾ ನೀರಿನ ಅಂಶ ಎಲ್ಲ ಒಣಗೋವರೆಗೂ ನೀವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀವು ಮಧ್ಯ ಮಧ್ಯದಲ್ಲಿ ಒಂದ್ಸರಿ ಸಪ್ರೇಟ್ ಮಾಡಿ ನೋಡ್ತಾ ಇರಿ, ಮಧ್ಯದಲ್ಲಿ ಏನಾದ್ರು ನೀರು ಬಿಟ್ಕೊಳ್ತಾ ಇದೆನಾ ಅಂತ. ಅದು ನೀರು ಬಿಟ್ಕೊಳ್ಳೋದು ಸ್ಟಾಪ್ ಆಗಿದೆ ಅಂದರೆ ಓಕೆ, ಅದು ಸ್ವಲ್ಪ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ ಅಂತ. ಅದಾದಮೇಲೆ ನೀವು ಕೈಯಾಡ್ತಾ ಇರಬೇಕಾದ್ರೆ ಅದು ತಳಕ್ಕೆ ಹತ್ತೋದು ಕಂಪ್ಲೀಟಾಗಿ ಸ್ಟಾಪ್ ಆಗ್ತಾ ಹೋಗುತ್ತೆ. ನೀವು ಅದನ್ನು ತಿರುಗ್ತಾ ಇದ್ದರೆ ಪೂರ್ತಿನೂ ಒಂದು ಭಾಗವಾಗಿ ಬರ್ತಾ ಇರುತ್ತೆ, ತಳಕ್ಕೆ ಸ್ವಲ್ಪ ಅಂಟ್ಕೊಳೋದು ಅದೆಲ್ಲ ಆಗ್ತಾ ಇರಲ್ಲ. ಅಲ್ಲಿವರೆಗೂ ಆದೆ ಅಂದರೆ ನಿಮಗೆ ಕರೆಕ್ಟ್ ಅದಕ್ಕೆ ರೆಡಿ ಆಗಿದೆ ಅಂತ. ಸಕ್ಕರೆ ಹಾಕಿ ಕೊಬ್ಬರಿ ಮಿಠಾಯಿ ಮಾಡ್ಕೊಳ್ತಿದ್ದೀರಾ ಅಂದರೂ ಕೂಡ ಅದರಲ್ಲೂ ಕೂಡ ಸೇಮ್ ರೀತಿಯಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಅದರಲ್ಲೂ ಒಂದು ಮಧ್ಯದಲ್ಲಿ ಇದೇ ರೀತಿಯಾಗಿ ನೀರಿನ ಅಂಶ ಬಿಡ್ತಾ ಹೋಗುತ್ತೆ. ಅದಾದಮೇಲೆ ನೀರಿನ ಅಂಶ ಎಲ್ಲ ಒಣಗಿ ಈ ರೀತಿ ಸಪ್ರೇಟಾಗಿ ಪಾತ್ರೆಯನ್ನು ಬಿಟ್ಟು ಮೇಲ್ಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನೀವು ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದು ತುಂಬ ಜಾಸ್ತಿನೂ ಬೇಯಿಸ್ಕೊಳ್ಬಾರ್ದು, ಯಾಕಂದರೆ ನಾವು ತುಂಬ ಜಾಸ್ತಿ ಬೇಯಿಸ್ಕೊಂಡ್ರೆ ನಾವು ಅದನ್ನು ಒಂದು ಶೇಪಿಗೆ ಕಟ್ ಮಾಡ್ತೀವಲ್ಲ, ಆ ರೀತಿ ಶೇಪಲ್ಲಿ ಬರಲ್ಲ, ಪೂರ್ತಿ ಪುಡಿ ಪುಡಿಯಾಗಿಬಿಡುತ್ತೆ. ಅದನ್ನು ಬಿಟ್ಟು ನೀವೇನಾದರೂ ಕರೆಕ್ಟಾಗಿ ಇನ್ನೂ ಬೆಂದಿಲ್ಲ, ಅರ್ಧಂಬರ್ಧ ಬೇಯಿಸ್ಕೊಂಡಿದ್ದೀರಾ ಅಂದರೆ ಅದು ನೀವು ತಟ್ಟೆಗೆ ಹಾಕಿ ಏನು ಶೇಪ್ ಮಾಡ್ತೀರಲ್ಲ ಅದು ಎದ್ದು ಬರೋದೇ ಇಲ್ಲ. ಹಾಗೆ ರೀತಿ ಒಂದು ಮುದ್ದೆ ಮುದ್ದೆ ಥರ ಹಾಗೆ ಉಳ್ಕೊಂಡ್ಬಿಡುತ್ತೆ, ನೀವು ಅದಕ್ಕೆ ಶೇಪ್ ಕೊಡೋಕ್ಕಾಗಲ್ಲ. ಹಾಗಾಗ್ಬಿಟ್ಟು ಇದು ಯಾವಾಗ ಸ್ಟವ್ ಆಫ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಅದನ್ನು ನೀವು ಕ್ಲೀನಾಗಿ ನೋಡ್ಕೊಳ್ತಾನೆ ಇರಬೇಕಾಗುತ್ತೆ.
ನಾನು ಇದನ್ನ ಸ್ವಲ್ಪ ಕೈಯಲ್ಲಿ ತೊಗೊಂಬಿಟ್ಟು ಒಂದು ರೌಂಡ್ ಶೇಪ್ ಮಾಡಿದಾಗ ಅದು ಕ್ಲೀನಾಗಿ ರೌಂಡ್ ಶೇಪ್ ಆಗ್ತಾ ಇದೆ. ಈಗ ಒಡೆದೊಡೆದು ಹೋಗ್ತಾ ಇಲ್ಲ. ಆ ರೀತಿ ಆದಮೇಲೆ ಇದು ಕರೆಕ್ಟ್ ಆಗಿದೆ ಅಂತ. ಅದಲ್ಲದೆ ಪಾತ್ರೆ ತಳಕ್ಕೂ ಕೂಡ ಹತ್ಕೋತಾ ಇಲ್ಲ. ಈ ರೀತಿ ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ನೀವು ಕರೆಕ್ಟ್ ಆಗಿದೆ ಅಂತ. ಇಷ್ಟಾದರೆ ನೀವು ಸ್ಟವ್ ಆಫ್ ಮಾಡ್ಕೋಬಹುದು. ಇಷ್ಟಾದಮೇಲೆ ನಾನಿಲ್ಲಿ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ತಟ್ಟೆಗೆ ತುಪ್ಪನ ಸವರಿ ಇಟ್ಕೊಂಡಿದ್ನಲ್ಲ, ಆ ತಟ್ಟೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಏನು ಅಂದರೆ, ನೀವು ಅದು ಮಾಡಿದ ಮೇಲೆ ಇಮ್ಮಿಡಿಯೇಟಾಗಿ ನೀವು ಶೇಪ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದು ತುಂಬ ಸುಡ್ತಾ ಇದೆ, ಬಿಸಿ ಇದೆ, ಸ್ವಲ್ಪ ಆರಿದ ಮೇಲೆ ನಾವು ಮಾಡ್ಕೊಳ್ಳೋಣ ಅಂದರೆ ಅದು ಈ ರೀತಿಯಾಗಿ ನಿಮಗೆ ಶೇಪ್ ಮಾಡ್ಕೊಳಕ್ಕೆ ಬರಲ್ಲ. ಈ ರೀತಿ ತಟ್ಟೆಗೆ ಹಾಕಿದ ಮೇಲೆ ತಟ್ಕೋಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರೋ, ಅದು ತುಂಬ ಸುಡ್ತಾ ಇರುತ್ತೆ. ಆ ಕಾರಣದಿಂದ ನಾನು ಫ್ಲ್ಯಾಟ್ ಆಗಿರೋ ಒಂದು ಪಾತ್ರೆ ತಳಕ್ಕೆ ಜಾಸ್ತಿ ತುಪ್ಪ ಹಾಕ್ಬಿಟ್ಟು ಅದರಿಂದ ಫಸ್ಟು ಬಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಒಂದು ಸಮ ಮಾಡ್ಕೊಳೋ ಅಷ್ಟೊತ್ತಿಗೆ ಸ್ವಲ್ಪ ಆರಿರುತ್ತೆ. ಅದಾದಮೇಲೆ ನಾನು ಕೈಯಿಂದನೇ ಅದನ್ನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಾದಮೇಲೆ ನಾನು ಅದ್ರ ಮೇಲೆ ನಾನು ಪುಡಿ ಮಾಡಿ ಇಟ್ಕೊಂಡಿರೋ ಅಂತಹ ಏಲಕ್ಕಿ ಪುಡಿನ ಉದುರಿಸ್ತಾ ಇದ್ದೀನಿ. ಆದರೆ ಆ್ಯಕ್ಚುಲಿ ಇದನ್ನು ಆಫ್ ಮಾಡೋದಕ್ಕಿಂತ ಮೊದಲೇ ಸ್ಟವ್ ಮೇಲೆ ಇದ್ದಾಗಲೇ ಉದುರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಮರ್ತುಬಿಟ್ಟಿದ್ದೆ ಆವಾಗ, ಹಾಗಾಗ್ಬಿಟ್ಟು ನಾನು ಇವಾಗ ಉದುರಿಸ್ಕೊಳ್ತಾ ಇದ್ದೀನಿ. ನಾನು ಈಗ ನೆಕ್ಸ್ಟ್ ಇನ್ನೊಂದು ಸರಿ ಇದನ್ನು ರೆಡಿ ಮಾಡ್ಕೋವಾಗ ನಿಮ್ಗೆ ತೋರಿಸ್ತೀನಿ ಯಾವಾಗ ಅದನ್ನು ಹಾಕ್ಕೋಬೇಕು ಏಲಕ್ಕಿ ಪುಡಿನ ಅಂತ. ನಾನು ಮರ್ತೋಗಿದ್ದೆ ಅನ್ನೋ ಕಾರಣಕ್ಕೆ ಲಾಸ್ಟಿಗೆ ಇವಾಗ ಹಾಕ್ಕೊಂಡ್ಬಿಟ್ಟು ಅದನ್ನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ತಟ್ಟೆಗೆ ಹಾಕ್ಬಿಟ್ಟು ಏನು ಒಂದು ಸಮಕ್ಕೆ ತಟ್ಕೊಳ್ತೀವಲ್ಲ, ಅದಾದಮೇಲೆ ಇಮ್ಮಿಡಿಯೇಟಾಗಿ ನಾನು ಚಾಕುವಿಂದ ಅದನ್ನ ಒಂದು ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನೀವು ಇಮ್ಮಿಡಿಯೇಟಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಕಟ್ ಮಾಡ್ತೀನಿ ಅಂದರೆ ಅದು ಆವಾಗ ಆಲ್ರೆಡಿ ನಿಮಗೆ ಕಟ್ ಆಗ್ತಾ ಇರಲ್ಲ, ಒಳ್ಳೆ ಶೇಪಿಗೆ ಬರಲ್ಲ. ನಿಮ್ಗೆ ಯಾವ ಶೇಪ್ ಇಷ್ಟ ಆಗುತ್ತೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬಹುದು. ನನಗೆ ಈ ಶೇಪ್ ಕನ್ವೀನಿಯನ್ಸ್ ಅನಿಸುತ್ತೆ, ಹಾಗಾಗ್ಬಿಟ್ಟು ನಾನು ಈ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಾ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಕಟ್ ಮಾಡಬೇಕಾದ್ರೂ ಕೂಡ ಅದಕ್ಕೆ ಚಾಕುಗೆ ಎಷ್ಟು ಸ್ಟಿಕ್ ಆಗ್ತಾ ಇಲ್ಲ, ಕರೆಕ್ಟಾಗಿ ಬರ್ತಾ ಇದೆ. ಇಷ್ಟಾದಮೇಲೆ ನಾನು ಇದ್ರ ಮಧ್ಯೆ ಒಂದು ಗೋಡಂಬಿನ ಸ್ಟಿಕ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಂದರೆ ಮಾಡ್ಕೋಬಹುದು, ಇಲ್ಲಾಂದರೆ ಇಷ್ಟೇ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೋಡಂಬಿ ಹಾಗೂ ದ್ರಾಕ್ಷಿನ ಮಧ್ಯದಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಬೇಕಾದರೆ ಅಂಟಿಸ್ಕೊಳ್ಳಿ, ಬೇಡ ಅಂದರೆ ಅಂಟಿಸ್ಕೊಳ್ದೇ ಇದ್ರೂ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ಕಾಯಿ ತುರಿ ಮಿಕ್ಕಿದೆ, ನಾನು ಅದನ್ನು ಕೂಡ ಕೊಬ್ಬರಿ ಮಿಠಾಯಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಮೊದಲಿಗೆ ನಾನು ಒಂದು ತಟ್ಟೆಗೆ ಕ್ಲೀನಾಗಿ ತುಪ್ಪ ಸವರಿ ಇಟ್ಕೊಳ್ತಾ ಇದ್ದೀನಿ.
ನಾನು ಮೊದಲನೇ ಸರಿ ತೋರಿಸಿದಂತಹ ವಿಧಾನದಲ್ಲಿನೇ ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದರಲ್ಲಿ ಏಲಕ್ಕಿ ಪುಡಿನ ಇವಾಗಲೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಜಸ್ಟ್ ಗ್ಯಾಸ್ ಆಫ್ ಮಾಡೋದಕ್ಕಿಂತ ಮೊದಲು ಒಂದ್ಸರಿ ನಾನು ಏಲಕ್ಕಿ ಪುಡಿನ ಹಾಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಮರ್ತೋಗಿದ್ದೆ. ಇವಾಗ ತುಪ್ಪ ಸವರ್ಕೊಂಡು ಇಟ್ಕೊಂಡಿದ್ದಂತಹ ತಟ್ಟೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಕೆಲವೊಬ್ಬರು ಪ್ಲಾಸ್ಟಿಕ್ ಕವರ್ನ ಕೈಗೆ ಹಾಕ್ಕೊಂಡ್ಬಿಟ್ಟು ತಟ್ತಾರೆ. ಬಟ್ ಇದು ತುಂಬ ಬಿಸಿ ಇರೋದ್ರಿಂದ ಬಿಸಿ ಐಟಮ್ಗೆ ಪ್ಲಾಸ್ಟಿಕ್ನ ಟಚ್ ಮಾಡೋದು ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಹಾಗಾಗ್ಬಿಟ್ಟು ಪ್ಲಾಸ್ಟಿಕ್ ಕೈ ಹಾಕ್ಕೊಂಡು ಮಾಡೋದನ್ನ ನಾನು ಫಾಲೋ ಮಾಡೋದಿಲ್ಲ. ಅದ್ರ ಬದಲಿಗೆ ನಾನು ಒಂದು ಫ್ಲ್ಯಾಟಾಗಿ ತಳ ಇರುವಂತಹ ಸ್ಟೀಲಿನ ಪಾತ್ರೆಗೆ ತುಪ್ಪನ ಹತ್ಕೊಂಡ್ಬಿಟ್ಟು ಅದರಿಂದ ಸಹಾಯದಿಂದ ನಾನು ಪ್ರೆಸ್ ಮಾಡ್ಕೊಳ್ತೀನಿ. ನಿಮ್ಮ ಮನೇಲಿ ಯಾವುದಾದ್ರೂ ಪಾತ್ರೆ ತಳ ಫ್ಲ್ಯಾಟ್ ಆಗಿದ್ದರೆ ಅದಕ್ಕೆ ತುಪ್ಪ ಸವರ್ಕೊಂಡ್ಬಿಟ್ಟು ನೀವು ಅದರಿಂದನೇ ಈ ರೀತಿಯಾಗಿ ಮೊದಲಿಗೆ ಪ್ರೆಸ್ ಮಾಡ್ಕೋಬೋದು. ನೀವು ಮೊದಲಿಗೆ ಡೈರೆಕ್ಟಾಗಿ ಕೈಯಿಂದ ಮಾಡೋಕ್ಕೆ ಟ್ರೈ ಮಾಡಬೇಡಿ, ಕೈ ತುಂಬ ಸುಡುತ್ತೆ. ಇದನ್ನು ಒಂದೇ ಸಮಕ್ಕೆ ನಾನು ತಟ್ಕೊಂಡ್ಬಿಟ್ಟು ಚಾಕು ಸಹಾಯದಿಂದ ಕ್ಲೀನಾಗಿ ಕಟ್ ಮಾಡ್ತೀನಿ. ಕಟ್ ಮಾಡಾದಮೇಲೆ ಇದ್ರ ಮೇಲೆ ಗೋಡಂಬಿನ ಸಿಗಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ತೀನಿ. ಇದಾದಮೇಲೆ ಸುಮಾರು ನಾನು ಅರ್ಧ ಗಂಟೆ ಇದನ್ನು ಹಾಗೆ ಬಿಟ್ಬಿಟ್ಟಿದ್ದೀನಿ. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಆದಮೇಲೆ ಇದು ಕ್ಲೀನಾಗಿ ಒಣಗಿರುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ, ನಾನು ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಅದ್ರ ತಳಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಮೇಲೆ ಎತ್ಕೊತಾ ಇದ್ದೀನಿ, ಬಿಡಿಸೋಕೆ ಈಸಿ ಆಗಲಿ ಅಂತ. ನೀವೇನಾದರೂ ಇದು ಹದ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಈ ರೀತಿ ನಿಮಗೆ ತಟ್ಟೆಯಿಂದ ಅದು ಮೇಲೆ ಏಳಲ್ಲ. ಅದರಿಂದ ನೀವು ತಟ್ಟೆಗೆ ತುಪ್ಪ ಹಾಕ್ಕೊಳ್ದೇ ಇದ್ದರೂ ಕೂಡ ಈ ರೀತಿ ತಟ್ಟೆಯಿಂದ ಮೇಲೆ ಏಳಲ್ಲ. ಈಗ ನೋಡ್ತಾ ಇದ್ದರೆ ನೀವು ಕ್ಲೀನಾಗಿ ಯಾವ ಶೇಪಲ್ಲಿ ಕಟ್ ಮಾಡಿದ್ದೀರೋ ಅದೇ ಶೇಪಲ್ಲಿ ನಾವು ಸಪ್ರೇಟ್ ಮಾಡಿ ಇಟ್ಕೋಬಹುದು. ನೀವು ತುಂಬ ಹಸಿ ಇದ್ದಾಗಲೇ ಇದನ್ನು ತಟ್ಟೆಗೆ ಹಾಕಿ ತಟ್ಟಿದ್ದೀರಾ ಅಂದರೆ ಅದು ಈ ರೀತಿಯಾಗಿ ಶೇಪ್ ಬಂದಿರಲ್ಲ, ಹಾಗೂ ತಟ್ಟೆಯಿಂದ ಏಳಬೇಕಾದ್ರೆ ಒಂದು ರೀತಿ ಮುದ್ದೆ ಮುದ್ದೆಯಾಗಿ ಏಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ನೀವು ಜಾಸ್ತಿ ಅದನ್ನು ಬೇಯಿಸ್ಕೊಂಡಿದ್ದೀರಾ ಅಂತ ಅಂದರೆ ಅದು ಪುಡಿ ಪುಡಿ ಆಗುತ್ತೆ. ನೀವು ಈ ರೀತಿ ಏನು ಸಪ್ರೇಟ್ ಮಾಡ್ಕೊತಾ ಇರ್ತೀರಲ್ಲ, ಒಂದೊಂದೇ ಪೀಸ್ ಎತ್ಕೋಬೇಕಾದ್ರೆ ಒಂದೊಂದು ಪೀಸ್ ವೈಸ್ ಬರಲ್ಲ, ಸುಮ್ಮನೆ ಪುಡಿ ಪುಡಿಯಾಗಿ ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಾ, ಎಲ್ಲದೂ ನಾವು ಯಾವ ರೀತಿ ಶೇಪಲ್ಲಿ ಕಟ್ ಮಾಡಿದ್ದೀನೋ ಅದೇ ರೀತಿಯಾಗಿ ಬರ್ತಾ ಇದೆ. ಇದಕ್ಕೆ ಬೆಲ್ಲ ಹಾಕಿ ಪ್ರಿಪೇರ್ ಮಾಡಿರೋದ್ರಿಂದ ಆರೋಗ್ಯದ ಬಗ್ಗೆನೇ ಯೋಚನೆ ಮಾಡದೆ ಆರಾಮಾಗಿ ಇದನ್ನು ತಿನ್ಬೋದು. ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಬೆಲ್ಲ ಹಾಕಿರೋ ಅಂತಹ ಐಟಮ್ನ ಡೈಲಿ ಸ್ವಲ್ಪ ಕೊಡೋದ್ರಿಂದ ಅವರ ಬೆಳವಣಿಗೆ ಇಂಪ್ರೂವ್ ಆಗುತ್ತೆ. ನೀವು ಈ ರೀತಿ ಮಾಡಿ ತೆಗೆದಿಟ್ಕೊಂಡ್ಬಿಟ್ಟು ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ಮಕ್ಕಳಿಗೆ ದಿನ ಒಂದೊಂದು ಪೀಸ್ ಕೊಡೋದು ತುಂಬ ಒಳ್ಳೆಯದು. ಅದಲ್ಲದೆ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಬೆಲ್ಲದ ಸಿಹಿ ಅಂಶ ತಿನ್ನೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗ್ಬಿಟ್ಟು ಮನೇಲಿ ಎಲ್ಲರೂ ಕೂಡ ಮಧ್ಯಾಹ್ನ ಊಟ ಆದಮೇಲೆ ಒಂದೊಂದು ಪೀಸ್ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಆಮೇಲೆ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದು ಬೇಕಾಗಲ್ಲ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದರೆ ಅದು ಎಲ್ಲ ಮಾಯ್ಶ್ಚರೈಸ್ ಕಳ್ಕೊಂಬಿಟ್ಟು ಒಂಥರ ಪುಡಿ ಪುಡಿ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ನೀವು ಹೊರಗಡೆನೇ ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಡಿ. ಇದನ್ನು ಏರ್ ಟೈಟ್ ಕಂಟೈನರಲ್ಲಿ 10ರಿಂದ 15 ದಿನ ಆರಾಮಾಗಿ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ನೀವು ನೋಡ್ತಾ ಇದ್ದೀರಾ, ನಾನಿಲ್ಲಿ ಸುಮಾರು 6 ಕಾಯಿನ ಉಪಯೋಗಿಸಿದ್ದೀನಿ. 6 ಕಾಯಿ ತುರಿಯಲ್ಲಿ ಇಷ್ಟು ಪ್ರಮಾಣದಲ್ಲಿ ನಮಗೆ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ಇದು ಮಾಡೋಕ್ಕೂ ಸುಲಭ ಹಾಗೂ ತಿನ್ನೋಕ್ಕೂ ಆರೋಗ್ಯಕ್ಕೂ ಒಳ್ಳೆಯದು, ಅದರೊಟ್ಟಿಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಈ Recipe ನ ಖಂಡಿತ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ Recipe ನಿಮಗೆ ಇಷ್ಟ ಆಗಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಆದಷ್ಟು ವಿಡಿಯೋನ ಎಲ್ಲರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ.